ಇವತ್ತು ಕೋಗಲು ಬಂಡೆ ಸರ್ವೆ ನಂಬರ್ 99ರಲ್ಲಿ
ಕೇಬಲ್ ಬರುತ್ತೆ, ಕೇಬಲ್. ಮೊಬೈಲ್
ಏನು ಹಲವಾರು ಜನ ಅಕ್ರಮವಾಗಿ
ಹಾಂ, ಒಂದು ಸ್ವಲ್ಪ ಹಿಂದೆ ತಗೋಣ.
ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಮಾಡಿದಂಥ ಜಾಗದಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದು, ಅದನ್ನ ಸರ್ಕಾರ ಮತ್ತೆ ಮರುವಶಕ್ಕೆ ತಗೊಂಡಾಗ ಇಲ್ಲಿದ್ದಂಥ ಹಲವಾರು ಮನೆಗಳನ್ನ, ಗುಡಿಸಲುಗಳನ್ನ ತೆರವು ಮಾಡ್ತಕ್ಕಂಥ ಕೆಲಸ ಆಯಿತು.
ಕ್ಯಾಮ್ರಾ ಝೂಮ್ ಇದೆಯಲ್ಲ. ಕೈ ಯಾಕೆ ಅಲ್ಲಾಡಿಸ್ತೀಯಪ್ಪ?
ಅದಾದಾಗ ಇದೇನು ಬಹಳ ದೊಡ್ಡ ವಿಷಯ ಆಗ್ತಾ ಇರಲಿಲ್ಲ. ಆದರೆ ಯಾವಾಗ ಕೇರಳದ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ರು, ಅಲ್ಲಿನ MP MLA ಅವರು ಬಂದರು, ಅದರಲ್ಲೂ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಂಥ ಅಲ್ಪಸಂಖ್ಯಾತರ ಪರವಾಗಿಯೇ ಅವರು ಧ್ವನಿಯನ್ನೆತ್ತಿದ್ರು ಮತ್ತು ಪಾಕಿಸ್ತಾನ ಕೂಡ ಟ್ವೀಟ್ ಅನ್ನ ಮಾಡ್ತು.
ಟಿವಿಲಿ ಲೋಗೋ ಒಂಚೂರು ಇದು ಮಾಡು.
ಇದು ರಾಜಕೀಯವಾಗಿ ಮಾಡಿ ಮತ್ತು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಆದಿಯಾಗಿ ಅರಾತುರಿಯಲ್ಲಿ ಎಲ್ಲರೂ ಕೂಡ ಇಲ್ಲ ಭೇಟಿಯನ್ನು ಕೊಟ್ಟು ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡದೆ ನಾವು ಅವ್ರಿಗೆಲ್ಲರಿಗೂ ಕೂಡ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿ ಹೊರಟೋದ್ರು ಅವರು.
ಮೊಬೈಲ್ ತೆಗ್ದು LCD.
ನಮ್ಮ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಅವರು ಮತ್ತು ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರ ತಂಡ ಕೂಡ ಇಲ್ಲಿ ಬಂದು ಭೇಟಿ ಕೊಟ್ಟೋಗಿತ್ತು. ಅದಾದ್ಮೇಲೆ ನಮ್ಮ ರಾಜ್ಯ ಅಧ್ಯಕ್ಷ ಅಂತ BY Vijayendra ಅವರು 5 ಜನಗಳ ಒಂದು ತಂಡವನ್ನು ಸತ್ಯಶೋಧನೆ ಅಲ್ಲಿ ಏನು ವಾಸ್ತವ ಇದೆಯೋ ಅದೆಲ್ಲವನ್ನು ದಾಖಲೆಗಳನ್ನು ಸಂಗ್ರಹ ಮಾಡಿ ಅಲ್ಲಿ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಒಂದು ವರದಿಯನ್ನು ಕೊಡಬೇಕು ಅಂತೇಳಿ ನಮ್ಮ ದಾಸರಳ್ಳಿ ಶಾಸಕರಂತ ಮುನ್ರಾಜ್ ಅವರು, ನಮ್ಮ ಜಿಲ್ಲಾಧ್ಯಕ್ಷ ಅಂತ ನಮ್ಮ ಹರೀಶ್ ಅವರು, ರಮೇಶ್ ಗೌಡರು, ವಿನಯ್ ಅವರು, ನವೀನ್ ಅವರು ಮತ್ತು ನಮ್ಮ ಮೇಡಮ್ ಅವರ ಜೊತೆಯಲ್ಲಿ ಸೇರಿ 5 ಜನದ ಒಂದು ತಂಡವನ್ನು ಮತ್ತು ಭಾಸ್ಕರ್ ಅವರು ಇವತ್ತು ಅನಿವಾರ್ಯ ಕಾರಣಗಳಿಂದ ಬರಲಿಲ್ಲ, ಪೊಲೀಸ್ ಅಧಿಕಾರಿಗಳು. ಸೊ ನಾವು ಇದಕ್ಕೆ ಬರೋದಕ್ಕೆ ಮೊದಲೇನೆ ನಾವೊಂದು ಪೂರ್ವಭಾವಿ ಸಭೆಯನ್ನು ಕೂಡ ಕಚೇರಿಯಲ್ಲಿ ಮಾಡಿ ಏನೇನು ದಾಖಲೆಗಳನ್ನು ಸಂಗ್ರಹ ಮಾಡಬೇಕು ಅಂತೇಳಿ ಒಂದಷ್ಟು ದಾಖಲೆಗಳನ್ನು ಈಗಾಗಲೇ ಸಂಗ್ರಹವನ್ನು ಮಾಡಿದ್ದೀವಿ. ಈ ಜಾಗವನ್ನ ಮೊದಲು 5 ಎಕರೆ ಜಾಗವನ್ನ 2014ರಲ್ಲಿ ಹಸ್ತಾಂತರ ಮಾಡ್ತಾರೆ. ಒಟ್ಟು 5 ಎಕರೆ 1, 9 ಎಕರೆ 36 ಕುಂಟೆ 1 ಹಸ್ತಾಂತರವನ್ನು ಮಾಡ್ತಾರೆ. ಈ ಜಾಗನ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಹಸ್ತಾಂತರ ಮಾಡಿ ಅದನ್ನು ಪೊಸಿಷನ್ ಕೊಡ್ತಾರೆ 2015ರಲ್ಲಿ. ಯಾವುದೇ ಜಾಗವನ್ನ ಮಂಜೂರು ಮಾಡಿದ್ದಾದ್ಮೇಲೆ ಪೊಸಿಷನ್ ಕೊಡಬೇಕಾದ್ರೆ ಕ್ಲಿಯರ್ ಜಾಗ ಇದ್ರೆ ಮಾತ್ರನೇ ಹಸ್ತಾಂತರ ಮಾಡೋದು ಮತ್ತು ತಗೊಳೋರು ಕೂಡ ನಮಗೆ ಕ್ಲಿಯರ್ ಟೈಟಲ್ ಇರ್ತಕ್ಕಂಥ ಜಾಗವನ್ನು ಕೊಡಬೇಕು ಅಂತೇಳಿ. ಅವರ ಪ್ರಕಾರ 2015ರಲ್ಲಿ ಏನು ಹಸ್ತಾಂತರವನ್ನು ಮಾಡಿದಾಗ ಇಲ್ಲಿ ಯಾವುದು ಒಂದು ಕೂಡ ಮನೆಗಳಿಲ್ಲ, ಕ್ಲಿಯರ್ ಅಂತ ಹೇಳ್ಬಿಟ್ಟು ಕಂದಾಯ ಇಲಾಖೆಯವರು ಕೂಡ ಹಸ್ತಾಂತರವನ್ನು ಮಾಡಿದ್ದಾರೆ. ಘನತ್ಯಾಜ್ಯ ಘಟಕದ ಅಧಿಕಾರಿಗಳು ಕೂಡ ಅದನ್ನ ತಗೊಂಡಿದ್ದಾರೆ. ಇಲ್ಲಿ ಇದಾದ್ಮೇಲೆ ಇದೆಲ್ಲ ನಮಗೆ ಮಾಹಿತಿ ಇರೋ ಪ್ರಕಾರ ಬಹುತೇಕ 100ಕ್ಕೆ 95% 2 ವರ್ಷಗಳಿಂದ ಇಲ್ಲಿ ಮನೆಗಳನ್ನ ಕಟ್ಸಿರ್ತಕ್ಕಂಥದ್ದು. ಯಾರು? ಇಲ್ಲಿ ವಾಸಿಂ ಬಡಾವಣೆ, ಸರ್ಕಾರಿ ಜಾಗದಲ್ಲಿ ವಾಸಿಂ ಬಡಾವಣೆ ಬರ್ತು ಅಂತಂದ್ರೆ ವಾಸಿಂ ಅನ್ನೋನ್ ಕೊಡ್ಸಿರೋದು, ಅವನ ಹೆಸರು ಇಟ್ಕೊಂಡ್ಬಿಟ್ಟವನೇ.
ಫಕೀರ್ ಲೇಔಟ್ ಒಂದು, ವಾಸಿಂ ಲೇಔಟ್ ಅಂತ ಹೇಳಿ. ಅವನು ಕಾಂಗ್ರೆಸ್ಸಿನ ಒಬ್ಬ ಇಲ್ಲಿನ ಸ್ಥಳೀಯ ಮುಖಂಡರು ಮತ್ತು ನಮ್ಮ ಈಗಿನ ಮಂತ್ರಿಗಳು ಕೂಡ ಅವರು ಬಹಳ ಹತ್ರದಲ್ಲಿರ್ತಕ್ಕಂಥವ್ರು. ಅವರು ಈಗಾಗಲೇ ಫೋಟೋಗಳು ಕೂಡ ಎಲ್ಲ ಕಡೆ ಹರಿದಾಡ್ತಾ ಇರ್ತಕ್ಕಂಥದ್ದು. ಮತ್ತು ಅವರ ವಾಯ್ಸ್ ರೆಕಾರ್ಡು ಕೂಡ ಇಬ್ಬರು ಮೂರು ಮಾತಾಡಿರ್ತಕ್ಕಂಥ ವಾಯ್ಸ್ ರೆಕಾರ್ಡು ನಮ್ಮ ಮೊಬೈಲಲ್ಲಿ ಐತೆ. ಅವರು 4 ಲಕ್ಷಕ್ಕೆ, 3 ಲಕ್ಷಕ್ಕೆ, 3.5 ಲಕ್ಷಕ್ಕೆ ದುಡ್ಡು ತಗೋ, ಇಲ್ಲಿ ಗುಡಿಸ್ಲು ಹಾಕ್ಸು, ಅದನ್ನು ಬಾಡಿಗೆ ಕೊಡು. ಇವರೇ ಕೆಲವು ಮನೆಗಳು ಕೊಟ್ಟು ಬಾಡಿಗೆಗಳನ್ನು ಕೂಡ ಅವರೇ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಇವ್ರಿಗೆಲ್ಲ ಕೂಡ ಒಂದು ಅಗ್ರಿಮೆಂಟ್ ಪೇಪರ್ ಮಾಡಿಕೊಟ್ಟಿದ್ರು. ಯಾವಾಗ ಇಶ್ಯೂ ಆಯ್ತೋ ಅಗ್ರಿಮೆಂಟ್ ಪೇಪರ್ನೆಲ್ಲ ವಾಪಸ್ ಕಲೆಕ್ಟ್ ಮಾಡ್ಕೊಂಡ್ರೆ, ಯಾಕಂದ್ರೆ ಅದೊಂದು ಇಶ್ಯೂ ಆಗ್ತದೆ ಅಂತ ಹೇಳಿ. ಇವತ್ತು ಯಾರಾದ್ರೂ ಒಬ್ಬ ಅಕ್ರಮವಾಗಿ ಮನೆ ಕಟ್ತಾನೆ ಅಂತಂದ್ರೆ ಅವನ ಮೇಲೆ ಕ್ರಿಮಿನಲ್ ಮೊಕದ್ದಮೆ, ಭೂಕಂದಾಯ ಅನ್ವಯ ಅವ್ರ ಮೇಲೆ ಮಾಡಬೇಕು. ಇಲ್ಲಿವರೆಗೂ ಇವನ ಮೇಲೆ ಒಂದೇ ಒಂದು ಕೇಸು ಮಾಡಿಲ್ಲ ಇವನು. ಇಷ್ಟು ನೂರಾರು ಜನಗಳಿಗೆ ಚೀಟ್ ಮಾಡಿ ದುಡ್ಡನ್ನ ತಗೊಂಡು ಅವ್ರ ಅಮಾಯಕರು, ಬಾಂಗ್ಲಾದವರು, ಇನ್ನೊಬ್ರು ನಾವು ಸೈಟ್ ಕೊಡ್ತೀವಿ ಅಂತ ಹೇಳಕ್ ಬಂದವ್ರೆ ಅವರೆಲ್ಲ ಕೂಡ. ಅವ್ರಿಗೆ ಆಧಾರ್ ಕಾರ್ಡ್ಗಳು, ವೋಟರ್ ID ಕಾರ್ಡ್ಗಳೆಲ್ಲ ಕೂಡ ಮಾಡವ್ರೆ. ಅದನ್ನು ಕೂಡ ವೆರಿಫಿಕೇಶನ್ ಈಗ ನಾವು ಅಧಿಕಾರಿಗಳಿಗೆ ಕೂಡ ನಾವು ಕೊಡ್ತಾ ಇದೀವಿ. ನಾವು DIG ಅವರು ನಮ್ಮ ಈ ಸೌತ್ ಝೋನ್ ಏನು ಆಧಾರ್ ಕಾರ್ಡ್ ಇತ್ತು, ಬಟ್ ಅವ್ರು ಹೇಳಿದ್ರು ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಬಟ್ ಜಿನಿಯನ್ನ ಏನು ಅನ್ನೋದ್ರ ಬಗ್ಗೆ ನಾವು ಕೆಲವು ಮಾಹಿತಿಯನ್ನ ಸರ್ಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳವ್ರೆ. ಅದನ್ನು ಕೂಡ ನಾವು ಈಗ ಮಾಡ್ತಾ ಇದೀವಿ. ಒಂದು ಇಲ್ಲಿ ಏನು ಅಂತಂದ್ರೆ, ಇವತ್ತು ಸರ್ಕಾರ ಏಕಾಏಕಿ ವೇಣುಗೋಪಾಲ್ ಅವರು ಹೇಳಿದ್ರು, ಆ ಕೇರಳದ ಮುಖ್ಯಮಂತ್ರಿ ಹೇಳಿದ್ರು ಅಂತ ಹೇಳಿ ಅಲ್ಲಿನ ರಾಜಕೀಯ ತೆವಲಿಗೋಸ್ಕರ ಇಲ್ಲಿ ನಾನು ಕೂಡ ನನ್ನ ಕ್ಷೇತ್ರದಲ್ಲಿ 20,000 ಮನೆಗಳು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇಂದ ಮನೆಗಳನ್ನು ಕಟ್ಟಿದೀವಿ. 6 ವರ್ಷಗಳಿಂದ 1 ಲಕ್ಷ ಕಟ್ಟಿದವರಿಗೆ ಇನ್ನೂ ಒಂದು ಮನೆಯನ್ನು ಕೂಡ ವಿತರಣೆ ಮಾಡಿಲ್ಲ. 1 ಲಕ್ಷ ಕಟ್ಟಿ ಅವರು ತಾಲಿ ಇಟ್ಟೋ ಇನ್ನೊಂದು ಮಾಡೋ, ಯಾಕಂದ್ರೆ ಈಗಾಗಲೇ ಅಲ್ಲೆಲ್ಲ ಮುತ್ತಿಗೆ ಕೂಡ ಹಾಕೊಂಡವ್ರೆ. ನನ್ನ ಕ್ಷೇತ್ರದಲ್ಲಿ ನಾನೇ ಉದಾಹರಣೆ ಇರ್ತಕ್ಕಂಥದ್ದು. ನೀವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಬೈಯಪ್ಪನಹಳ್ಳಿ ಹತ್ರ ಇಲ್ಲಿರೋರ್ನೆಲ್ಲ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಒಂದು ಕಾನೂನು ಐತೆ. 5 ವರ್ಷ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅವನು ವಾಸ ಇರಬೇಕು. ವಾಸ ಇರೋದಕ್ಕೆ ಕಂದಾಯ ಅಧಿಕಾರಿಗಳು ವಾಸದ ದೃಢೀಕರಣ ಪತ್ರವನ್ನ ಕೊಡಬೇಕಾಗ್ತದೆ. ಮತ್ತೆ ಅವರು ಆನ್ಲೈನ್ ಅಲ್ಲಿ ಎಲ್ಲಾ ದಾಖಲೆಗಳನ್ನು ಕೊಟ್ಟು ಆನ್ಲೈನ್ ಅಲ್ಲಿ ಫಸ್ಟ್ ಈಗ 50,000 ಮಾಡವ್ರೆ. ಆನ್ಲೈನ್ ಅಲ್ಲಿ ಹಾಕಿದ್ದಾದ್ಮೇಲೆ ಅದು ಒಂದು 50% ಆನ್ಲೈನ್ ಅಲ್ಲಿ, ಅಂದ್ರೆ ನೇರವಾಗಿ ಬೆಂಗಳೂರಲ್ಲಿ ಯಾರು ಬೇಕಾದ್ರೂ ಹಾಕ್ಬೋದು. ಆಫ್ಲೈನ್ ಇಲ್ಲಿನ ಶಾಸಕರ ಡಿಸ್ಕ್ರಿಷನರಿ 50% ಇರ್ತದೆ. ಅವ್ರು ಸದ್ಯಕ್ಕೆ ಇನ್ನೂ ಒಂದು ಮನೇನೂ ಕೊಟ್ಟಿಲ್ಲ ಅವ್ರದ್ದು. ಆನ್ಲೈನ್ ಪೂರ್ತಿ ಬುಕ್ ಆಗೋಯ್ತು. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಇರ್ತಕ್ಕಂಥದ್ದು 10%. ಅಲ್ಪಸಂಖ್ಯಾತರ ಅಂದ್ರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಸಿಖ್ ಎಲ್ಲರೂ ಬರ್ತಾರೆ. ಅದರಲ್ಲೂ ಕೂಡ ಈಗ ಬೈಯಪ್ಪನಹಳ್ಳಿಯಲ್ಲಿ ಉಳಿದಿರ್ತಕ್ಕಂಥದ್ದು 58 ಮನೆ ಮಾತ್ರನೇ. ಯಾವುದು ಅಲ್ಪಸಂಖ್ಯಾತರು ಕೊಡಬೇಕಾಗಿರ್ತಕ್ಕಂಥ ಕೋಟ. ನಾವು 200 ಜನಕ್ಕೂ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ನಮಗೆ 260 ಮನೆ ಪ್ರಾರಂಭದಲ್ಲಿತ್ತು, ಜನ ಇತ್ತು, ಎಲ್ಲ ಕೊಟ್ಟರು. ಆದ್ರೆ ಈಗ ನಿನ್ನೆ ನಾವು ಎಲ್ಲ ವರದಿಯನ್ನು ತಗೊಂಡು ಅಧಿಕಾರಿಗಳಿಗೆ ಹೇಳಿದ್ವಿ, ವಾಸ್ತವ ಕೊಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾ ಇರೋದು 40 ಮೇಲೆ ಸಿಗ್ತಾ ಇಲ್ಲ ನಮಗೆ, ದಾಖಲೆ ಇರ್ತಕ್ಕಂಥವ್ರು 40 ಮೇಲೆ ನಾವು ಕೊಡಕ್ ಆಗೋದೇ ಇಲ್ಲ ಅಂತಕ್ಕಂಥ ಒಂದು ಬಂದವರು. ಅದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಅರಾತುರಿಯಲ್ಲಿ ಕರೆದು ಅವರೆಲ್ಲ ಮಾಹಿತಿಯನ್ನು ಕೇಳೋರೆ. ಒಂದು ರಾಜೀವ್ ಗಾಂಧಿದು ಹಂಗೆ ಕೊಡಕ್ ಆಗಲ್ಲ, ದೃಢೀಕರಣ ಪತ್ರ ಬೇಕು. 94 CC ನಲ್ಲಿ ಕೊಡಬೇಕು ಅಂತ ಏನಾಯ್ತು ಅಂದ್ರೆ 2015 ಜನವರಿಗೆ ಮೊದಲು ಅವ್ರ ಮನೆ ಕಟ್ಟಿರ್ಬೇಕು.
ಮನೆ ಕಟ್ಟಿರ್ಬೇಕು, ಅವರು ಇನ್ ಟೈಮಲ್ಲಿ ಅರ್ಜಿ ಹಾಕಿರ್ಬೇಕು. 2030 ಬೆಂಗಳೂರಲ್ಲಿ 2030ಕ್ಕೆ ಮೀರಿದಂಗೆ ಅವರಿಗೆ ಸರ್ಕಾರ ಮಂಜೂರಾತಿ ಪತ್ರವನ್ನು ಕೊಡ್ತಾರೆ. ಯಾರು ಈ ಜಾಗದಲ್ಲಿ ಸರ್ಕಾರಿ ಜಾಗದಲ್ಲಿ ಆಗ್ಬೋದು, ಆದ್ರೆ ಒಂದು ಹಸ್ತಾಂತರವಾದ ಜಾಗದಲ್ಲಿ ಏನಾದರೂ ಕೊಟ್ರೆ 94 CC ಅಡಿಯಲ್ಲೂ ಕೂಡ ಅವ್ರಿಗೆ ಮನೆ ಮಂಜೂರಾಗಲ್ಲ, ಹಕ್ಕುಪತ್ರ ಕೊಡಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ರಾಜೀವ್ ಗಾಂಧಿ ಗೈಡ್ಲೈನ್ಸ್ ಅನ್ನು ಕೂಡ ನೀವು ಉಲ್ಲಂಘನೆ ಮಾಡಿ 94 CCಯಲ್ಲೂ ಕೂಡ ಸಕ್ರಮ ಆಗದೆ ಇರೋರಿಗೆ ನೀವು ಸರ್ಕಾರ ಹೆಂಗ್ ಮನೆ ಕೊಡಕ್ಕಾಗ್ತದೆ? ನೀವು ಹಂಗೇನ ಕೊಡೋದಿತ್ತು ಅಂತಂದ್ರೆ ವಕ್ಫ್ ಜಾಗ ಐತೆ, ಅವ್ರದೇ ಜಾಗ ಐತೆ, ಕೊಟ್ಕೊಳ್ಳಿ, ನಮ್ದೇನಿಲ್ಲ. ಇಲ್ಲ ಅವ್ರ ಸ್ವಂತ ಜಾಗ ಅಷ್ಟು ಬಹಳ ಪ್ರೀತಿ ಇತ್ತು ಅಂತಂದ್ರೆ ಅವ್ರ ಸ್ವಂತ ಜಾಗದಲ್ಲಿ 30-40 ಸೈಟ್ ಕೊಟ್ಟು ಅವ್ರ ಸ್ವಂತ ದುಡ್ಡಲ್ಲಿ ಪಾಪ ಅವ್ರು ಆಮೇಲೆ ಏನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ನಮ್ಗಿಲ್ಲಿರ್ತಕ್ಕಂಥದ್ದು ಈಗ ನಾವು 5-6 ವರ್ಷಗಳಿಂದ 35,000 ಅಪ್ಲಿಕೇಶನ್ಗಳು ಹಾಕಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಹಾಕಿದ್ರು ಕೂಡ, ದುಡ್ಡು ಕೊಟ್ಟಿದ್ರು ಕೂಡ ಮನೆಗಳು ಪೂರ್ಣ ಮಾಡದೆ ಇವತ್ತು ಇವರಿಗೆ S+12 ಬೈಯಪ್ಪನಹಳ್ಳಿಯಲ್ಲಿ S+12 with lift ಇರ್ತದೆ. ನಿಮ್ಗೆ ಗೊತ್ತಿರಲಿ, ಅಪಾರ್ಟ್ಮೆಂಟ್ ಮನೆಗಳು ಕೊಡ್ತು ಅಂದ್ರೆ ಪ್ರತಿ ತಿಂಗಳು ಕೂಡ ಮೇಂಟೆನೆನ್ಸ್ ದುಡ್ಡು ಕಟ್ಟಬೇಕಾಗ್ತದೆ. 5 ವರ್ಷ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, 2 ವರ್ಷ ಕಾಂಟ್ರಾಕ್ಟರ್, 3 ವರ್ಷ ಡಿಪಾರ್ಟ್ಮೆಂಟು. ಅದಾದ್ಮೇಲೆ ನೀರು, ಕರೆಂಟು, ಹೊರಗಡೆ ಇರ್ತಕ್ಕಂಥದಕ್ಕೆಲ್ಲ ಕನಿಷ್ಠ ಇವರು 500ರಿಂದ 600 ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕು. ಇವ್ರು ಹೇಳಿದ್ರು ನಾವು ಜೆರಾಕ್ಸು ಆ ದುಡ್ಡಿಲ್ಲ ಅಂತ ಹೇಳಿದ್ರು. ಹೆಂಗೆ ಇವರು ಮೇಂಟೆನೆನ್ಸ್ ಮಾಡ್ತಾರೆ ಪಾಪ ಅವ್ರು ಬಡವರು? ಒಂದು. ಎರಡನೇದು, BBMP ಇಂದ 5 ಲಕ್ಷ ಕೊಡ್ತೀವಿ ದುಡ್ಡು ಅಂತ ಹೇಳವ್ರೆ. ಅಲ್ಪಸಂಖ್ಯಾತ ಇಲಾಖೆಯಿಂದ 2.5 ಲಕ್ಷ ಕೊಡ್ತೀವಿ, ನೀವು 10.5 ಲಕ್ಷ ಇರ್ತಕ್ಕಂಥದ್ದು 2.5 ಲಕ್ಷ ಕೊಟ್ಬಿಟ್ರೆ ಸಾಕು, ಇನ್ನೆಲ್ಲ ಸರ್ಕಾರದಿಂದ ಅಂತ ಹೇಳಿ. ನಾವು ಅಧಿಕಾರಿಗಳನ್ನು ಕೇಳಿದಾಗ ಒಂಟಿ ಮನೆ ಯೋಜನೆಯಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಒಂಟಿ ಮನೆ ಇರ್ತಕ್ಕಂಥದ್ದು 5 ಲಕ್ಷ ರೂಪಾಯಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈಗ JBA ಏನು ವ್ಯಾಪ್ತಿ ಐತೆ ಅಲ್ಲಿರ್ತಕ್ಕಂಥ ಸ್ವಂತ ನಿವೇಶನ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ಪೌರ ಕಾರ್ಮಿಕರು ಈ ತರ ಏನಿರ್ತಲ್ಲ ಅಂಥವ್ರು ಕೊಡೋದಕ್ಕೆ ಅದು ರಿಸರ್ವೇಶನ್ ಇಟ್ಟಿರ್ತಕ್ಕಂಥದ್ದು. ಈ BBMP ಇಂದ ಹೊರಗಡೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ 5 ಲಕ್ಷ ರೂಪಾಯಿ ನೀವು ಹೆಂಗ್ ಕೊಡಕ್ ಸಾಧ್ಯ? ಕೊಡಕ್ ಸಾಧ್ಯನೇ ಇಲ್ಲ, ನಿಮ್ ಕೈಲಿ ಆಗೋದೇ ಇಲ್ಲ ಅದ್ರ. ಹಂಗಾಯ್ತು ಅಂತಂದ್ರೆ ನೀವು ನಾವು BBMP grant ಎಲ್ಲ ನಮ್ಮ ಹಳ್ಳಿ ಕಡೆ ಹಾಕೊಂತೀವಿ, ಅಲ್ಲೂ ಮನೆಗಳು ಕೊಡ್ತೀವಿ, ನೀವೇನ್ ಕಾನೂನು ಬದಲಾಯಿಸಕ್ಕಾಗ್ತದ? ಈ ತರ ಸುಮ್ಮನೆ ಬಂದವರೆಲ್ಲ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಇದು ಅಸಾಧ್ಯವಾದ ಮಾತು. ಸುಮ್ಮನೆ ಬಡವರಲ್ಲಿ ಏರ್ಕೊಂಡು ಇನ್ನೂ ಟೆಂಟ್ಗಳು ಹಾಕೊಂಡು ಕೇರಳದಿಂದ ಬಂದು ಊಟಗಳು ಹಾಕೊಂಡು ಕುತ್ಕೊಂಡವ್ರೆ, ಇದು ಯಾವುದು ಕೂಡ ಅಲ್ಲ. ಇವರು ಸರ್ಕಾರ ಇವ್ರ ಕಿವಿಯಲ್ಲಿ ಹೂವು ಇಡ್ತಾ ಐತೆ. ಇಲ್ಲಿನ ಶಾಸಕರು, ಮಂತ್ರಿಗಳು ಅವ್ರ ಏರಿಯಾದಲ್ಲಿ ಆಗಿರ್ತಕ್ಕಂಥದ್ದಲ್ಲ. ಸ್ಥಳಕ್ಕೆ ಏನಾದ್ರು ಬಂದವರ ಸ್ಟೇಟ್ಮೆಂಟ್ ಏನಾದ್ರು ಕೊಟ್ಟವ್ರ? ಅವ್ರೇನಾದ್ರು ಸ್ಟೇಟ್ಮೆಂಟ್ ಕೊಟ್ಟರೆ ನಿಜಾನೇ ಹೇಳ್ತಾರೆ, ಕೊಡಕ್ಕಾಗಲ್ಲ ಅಂತಾನೆ ಅವ್ರು ಹೇಳೋದು. ಅದಕ್ಕೋಸ್ಕರ ಅವ್ರು ಬರ್ತಾ ಇಲ್ಲ ಅದ್ಲ ಕಡೆಗೆ. ಬರ್ಲಿ ಅವರು. ಈಗ ನಾವ್ಯಾರೋ ಹೊರಗಡೆಯಿಂದ ಬಂದಿರೋ ಬದಲು ನಿಮ್ಮ ಕ್ಷೇತ್ರದ ಸಮಸ್ಯೆ ಇರ್ತಕ್ಕಂಥದ್ದು ನೀವು ಪರಿಹಾರ ಮಾಡ್ಬೇಕಲ್ವಾ? ಯಾಕೆ ಅವ್ರನ್ನ ಹೊರಗಡೆ ಬಿಡ್ತಾ ಇಲ್ಲ ನೀವೆಲ್ಲ ಕೂಡ? ಸೊ ಈ ಇದಿರ್ತಕ್ಕಂಥದ್ದು. ಸೊ ನಾವು ಇನ್ನೊಂದು 2 ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಂದ್ರೆ ಈ ಸರ್ವೆ ನಂಬರು, ಯಾವಾಗ ಹಸ್ತಾಂತರ ಆಯಿತು, ಯಾವಾಗ ಮನೆಗಳು ಕೊಟ್ಟರು, ಗೂಗಲ್ದು ಮತ್ತೆ ಎಲ್ಲ ಕಾನೂನುಗಳು ಎಲ್ಲವನ್ನು ಕೂಡ ಸಮಗ್ರವಾದಂಥ ಒಂದು ವರದಿಯನ್ನು ತಯಾರು ಮಾಡಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅದನ್ನ ಕೊಡ್ತೀವಿ. ಅದಾದ್ಮೇಲೆ ಅದನ್ನ ರಾಜ್ಯಾಧ್ಯಕ್ಷರ ತೀರ್ಮಾನದ ಮೇಲೆಗೆ ಅದನ್ನು ಗವರ್ನರ್ ಕೊಡ್ತಕ್ಕಂಥದ್ದು ಇಲ್ಲ ನ್ಯಾಯಾಲಯದಲ್ಲಿ ಅದನ್ನ ಇವರೇನಾರ ನಾವು ಕಾಯ್ತಾ ಇದ್ದೀವಿ. ಏನಾರ ಮನೆ ಅಲಾಟ್ ಆಯ್ತು ಅಂದ್ರೆ, ವ್ಯತಿರಿಕ್ತವಾಗಿ ಏನಾರ ಕೊಡ್ತು ಅಂದ್ರೆ 100% ಕೋರ್ಟ್ಗಂತೂ ಹೋಗೋರು ಬಹಳಷ್ಟು ಜನ ಅವ್ರೆ. ಈಗಾಗಲೇ ಫಲಾನುಭವಿಗಳು ನಮ್ಗೆ ಕೊಡದೇ ಇರೋರಿಗೆಲ್ಲವೂ ಗಲಾಟೆ ಮಾಡ್ತಾವ್ರೆ. ಮತ್ತೆ ನೀವು 2.5 ಲಕ್ಷ ರೂಪಾಯಲ್ಲಿ ಇವ್ರು ಕೊಟ್ರೆ ನಮ್ಮವ್ರು ಏನ್ ಮಾಡಿದ್ರು, ಸ್ಥಳೀಯರು ಏನ್ ಮಾಡಿದ್ರು?
ಸ್ಥಳೀಯರು
ನೀವು ಅವ್ರಿಗೆ 2.5 ಲಕ್ಷದಲ್ಲೇ ಕೊಡ್ಬೇಕು, 10.5 ಲಕ್ಷ ಕಟ್ಟೋದೇ ಇಲ್ಲ. ಒಂದ್ಸರಿ ಇವ್ರಿಗೆ ಹೇಳಿದ್ಮೇಲೆ ಅವ್ರಿಗೆ ಕೊಡ್ತಾರೆ? 2.5 ಲಕ್ಷದಲ್ಲೇ ಮನೆ ಕೊಡ್ಬೇಕಾಗ್ತದೆ. ಏನು ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆನ ಒಂದು. ಎರಡನೇದು, ಈಗ ನಾವು ರಾಜಕಾರಣಿಗಳಿದ್ದೀವಿ ಅನ್ಕೊಳ್ರಿ, ಇಲ್ಲಿ ಕೊಟ್ಟಾಗ ನಾವು ಸುಮ್ಮನೆ ಇರ್ತೀವಾ? ನಾನು ಒಂದ್ 100 ಗುಡಿಸ್ಲು ಹಾಕ್ಸ್ತೀನಿ ಒಂದೇ ದಿನದಲ್ಲಿ, ಹೊಡೆದಾಕ್ರಿ ಗುಡಿಸ್ಲು, ತಿರ್ಗಿ ಅವ್ರ ಪರಿಹಾರ ಕೊಡ್ರಿ, ಮನೆ ಕೊಡ್ರಿ. ಇದು ಹಾಗೆ ಆಗ್ತದೆ, ಇಡೀ ರಾಜ್ಯದಲ್ಲಿ ಆಗ್ತದೆ. ಎಷ್ಟು ಕಡೆ ರಾಜಗಾಲುವೆ ಮೇಲೆ ಮನೆ ಕೊಟ್ಟವ್ರಿಗಿಲ್ಲ, ಕೆರೆ ಪಕ್ಕದಲ್ಲಿರೋ ಹೊಡೆದಾಕಿದೀವಿ, ಅವ್ರಿಗೆ ಇಲ್ಲಿವರೆಗೂ ಮನೆ ಕೊಟ್ಟಿಲ್ಲ. ನೆರೆ ಪರಿಹಾರದಲ್ಲಿ ಅವ್ರಿಗಿಲ್ಲ. ಒತ್ತುವರಿ ಕೆಲವು ಯಾರೋ ಬಡವರು ಬಗ್ಗರು ಸರ್ಕಾರಿ ಜಾಗದಲ್ಲಿ ಆದ್ರೂ ಹೊಡೆದಾಕವ್ರೆ, ಅವರು ಕೂಡ ಕೊಟ್ಟಿಲ್ಲ. ನೀವು ಅದನ್ನೆಲ್ಲ ಬಿಟ್ಬಿಟ್ಟು ಏಕಾಏಕಿ ನೀವು ಓಟ್ಗೋಸ್ಕರ, ಓಟಿನ ರಾಜಕಾರಣಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು ಇದು ಸರಿ ಇಲ್ಲ ಇದ್ರದ್ದು. ಅದಕ್ಕೋಸ್ಕರನೇ ನಮ್ಮ ಹತ್ರ ಎಲ್ಲಾ ದಾಖಲೆಗಳೈತೆ. ಪ್ರತಿಯೊಬ್ಬರದು ಇಲ್ಲಿ ಏನು 260 ಜನ ಅವ್ರೆ, ಅಷ್ಟು ಜನದು Aadhaar card, voter ID card, application ಎಲ್ಲವನ್ನು ಕೂಡ ಸಂಗ್ರಹ ಮಾಡಿದ್ದೀವಿ. ಯಾರ್ಯಾರು ದುಡ್ಡು ವಸೂಲಿ ಮಾಡವ್ರೆ ಅದನ್ನ ವಾಯ್ಸ್ ರೆಕಾರ್ಡ್ಗಳು ಕೂಡ ನಮ್ಮ ಹತ್ರ ಇದೆ. ಅದನ್ನು ಡೀಟೇಲ್ ಆಗಿ ನಾವು ಸತ್ಯಶೋಧನಾ ಸಮಿತಿ ವತಿಯಿಂದ ವರದಿಯನ್ನು ಕೊಡ್ತೀವಿ.
ಈಗ ವಾಸಿಮು
ಒಂದು ವೇಳೆ ಕೊಟ್ರೆ ಸರ್, ಒಂದು ವೇಳೆ ಕೊಟ್ರೆ ಏನು ಹೋರಾಟ ಹೆಂಗಿರುತ್ತೆ?
ಕೊಟ್ರೆ, ಈ ಮನೆಗಳು ಕೊಟ್ಟೆ ಕೊಟ್ರೆ
ಅಕಸ್ಮಾತ್ 20 ಆಗ್ಲಿ 30 ಆಗ್ಲಿ ಕೊಟ್ರೆ.
ಕೊಟ್ರೆ ಹೋರಾಟ ಹೆಂಗಿರ್ತದೆ ಅಂತ ಹೇಳಿ ತೋರಿಸ್ತೀವಿ. ಈಗ 5ನೇ ತಾರೀಕು ನಾವು ಇಲ್ಲೇ ಫ್ರೀಡಂ ಪಾರ್ಕ್ ಇಲ್ಲ, ಇಲ್ಲೇ ಮಾಡ್ತೀವಿ. ಯಾಕಂದ್ರೆ ನಾವು BBMP ವ್ಯಾಪ್ತಿ ಒಳಗಡೆ ಹೋರಾಟ ಮಾಡಂಗಿಲ್ಲ, high court order. BBMP border ಏನೈತಿ ಗ್ರಾಮಾಂತರ ಪ್ರದೇಶದಲ್ಲಿ, ಆ ಭಾಗದಲ್ಲಿ ನಾವು 5ನೇ ತಾರೀಕು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಹೋರಾಟಕ್ಕೆ ಯಾರ್ಯಾರು ಬರ್ತಾರೆ? ಯಾರು ರಾಜೀವ್ ಗಾಂಧಿಗೆ ಅಪ್ಲಿಕೇಶನ್ ಹಾಕಂಗ್ ಕಾಯ್ತಾರಲ್ಲ ಅವ್ರು ನುಗ್ಗಾಕ್ ರೆಡಿ ಅವ್ರೆ ಅಲ್ಲಿ, ಅವ್ರು ಕೊಟ್ಟಿಲ್ಲ ಮನೆ. ನೀವು ಇನ್ಯಾರ್ಯಾರು ಕೂಡ ಇಲ್ಲೆಲ್ಲ ಕೂಡ ವಾಸ ಮಾಡ್ಕೊಂಡವ್ರೆ ಸುತ್ತಮುತ್ತಲು, ಇಲ್ಲಿ ಲೋಕಲ್ ಅವ್ರು ಅವರೇ, ಅವರು ಕೂಡ ಗುಡಿಸಲಲ್ಲ ಅವರೇ, ಇನ್ನೆಲ್ಲೋ ಒಂದ್ ಕಡೆ ಅವರೇ, ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ ನೀವು, ಕೊಡೋದಿಲ್ಲ ನೀವು, ಆಶ್ರಯ ಹಕ್ಕುಪತ್ರ ಕೊಡೋದಿಲ್ಲ, ಅವರೆಲ್ಲ ಕೂಡ ಬರ್ತಾರೆ. ಬಹಳ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಅಂತಿಮವಾಗಿ ನಾವೇನು ಬಳ್ಳಾರಿ ತರ ಫೈರಿಂಗ್ ಗಿರಿಂಗ್ ಮಾಡಲ್ಲ, ಕೋರ್ಟ್ಗೆ ಹೋಗ್ತೀವಿ. ಕೋರ್ಟಲ್ಲಿ ಖಂಡಿತವಾಗಿ ಕೂಡ ನಾವೆಲ್ಲ ದಾಖಲೆಗಳನ್ನು ಕೊಡ್ತೀವಿ, ಯಾವ ತರ ಇದ್ರ ಸರ್ಕಾರ ವ್ಯತಿರಿಕ್ತ ಮಾಡೋರೆ ಅಂತೇಳಿ. ಕಾನೂನುಗಳೇನ ಈ ಒಂದಕ್ಕೋಸ್ಕರ ಏನೋ ಬದಲಾಯಿಸು ಅಂದ್ರೆ ಅದನ್ನು ಕೂಡ ಪ್ರಶ್ನೆ ಮಾಡ್ತೀವಿ. ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ದೀವಿ.
ಸರ್, ಈಗಾಗ್ಲೇ ಈಗ ವಾಸಿಮು ಅಕ್ರಮವಾಗಿ ದುಡ್ಡು ತಗೊಂಡು ಇದ್ ಮಾಡಿದ್ದಾರೆ, ವಾಯ್ಸ್ ರೆಕಾರ್ಡ್ ಇದೆ, ಎಲ್ಲ ದಾಖಲೆಗಳಿದೆ ಅಂತ ಹೇಳ್ತಾರೆ.
ವಾಸಿಂ ಸರ್, ವಾಸಿಂ ಬಗ್ಗೆ.
ಯಾಕೆ ಕೋರ್ಟ್ ಮೊರೆ ಹೋಗ್ಲಿಲ್ಲ ಸರ್?
ನೋಡ್ರಿ, ಅವ್ನು ವಾಸಿಮನ ಇರ್ಲಿ, ವಿಶ್ವನಾಥನ ಇಲ್ಲೊಬ್ಬನ ಇರ್ಲಿ, ಯಾರು ಇಲ್ಲಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅವ್ರಿಗೆ ಅಕ್ರಮ ಕೊಟ್ರು ಅವ್ನು ಒದ್ದು ಒಳಗಡೆ ಹಾಕ್ಬೇಕು ಫಸ್ಟ್. ಯಾರು ರಕ್ಷಣೆ ಮಾಡಬಾರ್ದು. ಇವತ್ತು ಕಾಂಗ್ರೆಸ್ ಸರ್ಕಾರ ಏನಾಗೈತೆ ಅಂತ ಇಂಥವ್ರಿಗೆಲ್ಲ ರಕ್ಷಣೆ ಕೊಡ್ತಾರೆ. ಒಂದ್ ಕಡೆ ಹಿಂಗ್ ಮಾಡಿದ್ರೆ ಇನ್ಯಾರು ಬಡವ್ರಿಗೆ ಈ ತರ ಗುಡಿಸಲಾಕ್ಸಕ್ ಬರೋದಿಲ್ಲ. ಅವ್ರನ್ನ ಫಸ್ಟ್ ಅವ್ನ ಹಾಕ್ಬೇಕು ಒಳಗಡೆಗೆ.
ಅವನಿರ್ಬೋದು, ರಾಬಿನ್ ಇರ್ಬೋದು, ಮುನ್ರಾಜ್ ಇರ್ಬೋದು, ಇನ್ನೊಬ್ನ ಯಾರನ್ನ ಇರ್ಬೋದು, ಯಾರನ್ನ ಇಲ್ಲ ಅದ್ರಲ್ಲಿ ಅವರು ಇರು ಅಂತ ಹೇಳಲ್ಲ. ನೀವು ಮನೆ ಮಾಡದೆ ಕೊಡ್ತೀವಿ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳಂತ ಜಾಗದಲ್ಲಿ ಮನೆ ಮಾಡ್ಕೊಡ್ತೀವಿ ಅಂತ ಹೇಳಿ ಏನು ಅವನೇ ಅವನ ಅಗ್ರಿಮೆಂಟ್ ಮಾಡ್ಕೊಡಕ್ಕೆ? ಇವತ್ತೊಂದು ಲೇಔಟ್ಗೆ ಹೆಸರು ಇಡಬೇಕು ಅಂತಂದ್ರೆ BBMP permission ತಗೊಬೇಕು ನಾವು. ಒಂದು ರಸ್ತೆಗೆ ಇಡಬೇಕು ಅಂದ್ರೆ ಏನ್ ಇವನೇ ಹೆಸರು ಇಟ್ಕೊಂಡ್ಬಿಡ್ತಾವನೆ ಅಂತಂದ್ರೆ ಅದು 100% ಅವನೇ ಮಾಡಿಸಿರುತ್ತಾನೆ ಅವನು. ಯಾಕೆ ಇಲ್ಲಿವರೆಗೂ ಕೂಡ ನಾವು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿಲ್ಲ ಅತ್ಲ ಕಡೆಗೆ? ಹಾಗಾದ್ರೆ ಇಡೀ ರಾಜ್ಯದಲ್ಲಿ ಯಾವನೇ ಅಕ್ರಮವಾಗಿ ಮನೆ ಕಟ್ಕೊಂಡ್ರು ಕೂಡ ಅವ್ರ ಮೇಲೆ ಕೇಸ್ ಹಾಕಬಾರ್ದು. ಇದೇ ಉದಾಹರಣೆ ಇಟ್ಕೊಂಡ ನಾವು. ಇಲ್ಲಿ ಗೊತ್ತಿದ್ದು ಕೂಡ ನೀವು ಇನ್ನೂ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅತ್ಲ ಕಡೆಗೆ, ಇನ್ನೂ ಕೂಡ ಅವರನ್ನ ಮೆರೆಸ್ಕೊಂಡು ಕುತ್ಕೊಂತೀರಿ ಅಂತ ಹೇಳಿದ್ರೆ ನಾಳೆ ಭಯಭಕ್ತಿ ಏನಿರ್ತದೆ? ಯಾರು ಎಲ್ಲಿ ಬೇಕಾದ್ರೂ ಕಾಂಪೌಂಡ್ ಹಾಕೊಂತಾರೆ.
ಬೆಸ್ಕಾಂ ಏನ್ ಮಾಡೈತೆ?
ಸರ್, ಬಳ್ಳಾರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SP ಅವರು ಏನು ಅಮಾನತಾಗಿರೋ
ಕರೆಂಟ್.
ಸೂಸೈಡ್ ಅಟೆಂಪ್ಟ್.
ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ.
ಅಟೆಂಪ್ಟ್ ಆಗಿದೆ ಸರ್, ಒಂದೇ ದಿನದಲ್ಲೇ ಅವರನ್ನು ಮಾಡಿದ್ದಾರೆ
ಸೂಸೈಡ್.
ಈಗ ನಾವು ಕೆಲವು ಹೇಳ್ಬಾರ್ದು, ನಾವು ಮಾಡಿದ ತಪ್ಪಿಗೆ ಅಧಿಕಾರಿಗಳ ಮೇಲೆ ನಾವು ಕ್ರಮ ತಗೊಂತ ಇದೀವಿ.
ಅಧಿಕಾರಿಗಳು.
ಮೊನ್ನೆ ಬಾಗ್ಲೂರು ಇಲ್ಲೆಲ್ಲ ಒಂದು ಡ್ರಗ್ದೊಂದು ಆಯ್ತು. ಓಣೆ ಯಾರು? ಹೋಮ್ ಮಿನಿಸ್ಟರ್ ಬರ್ಬೇಕು, ಸರ್ಕಾರ ಬರ್ಬೇಕು. ಇವತ್ತು 3 ಜನ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ರಿ. SP ಅವ್ರು ಬಂದು ಇನ್ನೂ ಅದು ಆ ಬಳ್ಳಾರಿ ಏನು ಅಂತೇಳಿ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಅವರು ಬಂದು ಪೊಸಿಷನ್ ತಗೊಂಡ್ರು, ಸೀದಾ ಅವರನ್ನ ಸಸ್ಪೆಂಡ್ ಮಾಡಿದ್ರಿ. SP ಬಿಟ್ಟು DY ಇವರು ಬೇರೆ ಅಧಿಕಾರಿಗಳು ಇರ್ಲಿಲ್ವಾ?
RCB commission.
DIG ಇರ್ಲಿಲ್ವಾ? ಪೊಲೀಸ್ ಇರ್ಲಿಲ್ವಾ?
ಮತ್ತೆ ಶ್ಲೋಕ.
ಅವ್ರ ಹತ್ರ ವರದಿ ಆದ್ರೂ ತಗೊಬೇಕಾಗಿತ್ತಲ್ಲ. ಇವ್ರು ಏನು ಅಂತಂದ್ರೆ ಇವರು ತಪ್ಪಿಸ್ಕೊಳೋದಕ್ಕೋಸ್ಕರ ಯಾರನ್ನೋ ಬಲಿ ಹಾಕುವಂತ ಕೆಲಸ ಮಾಡ್ತಾವ್ರೆ. ಪ್ರಾಮಾಣಿಕ ಅಧಿಕಾರಿಗಳಿಗೆ ಬಲಿಯನ್ನು ಕೊಡ್ತಾವ್ರೆ ಅದ್ರ ಕಡೆಗೆ. ಪಾಪ ಆ ಪೊಲೀಸ್ ಅಧಿಕಾರಿ ಹೆಂಗ್ ಬಂದಿದ್ರು, ಏನೇನ್ ಮಾಡ್ಕೊಂಡ್ ಬಂದಿದ್ರು, ಸಸ್ಪೆಂಡ್ ಆಯ್ತು ಅಂದ್ರೆ ಅವನ ಕತೆ ಏನಾಗಬೇಕು? ಸೂಸೈಡ್ ಮಾಡ್ಕೊಬೇಕಾಗ್ತದೆ.
ಅಟೆಂಪ್ಟ್ ಆಗಿದೆ
ಬಡ್ಡಿಗೆ ತಂದಿದ್ರು, ಇನ್ನೊಂದ್ ತಂದಿದ್ರು, ಒಡವೆ ಇಕ್ಕಿದ್ರು, ಅರ್ಥ ಆಗಿರ್ಬೇಕು ನಿಮ್ಗೆ.
ಕೇರ್ಪುರ.
ಮತ್ತೆ ಅಲ್ಲಿ ಏನು ಇಲ್ದಂದಂಗೆ ಹೆಂಗ್ ಎಂದಂತ ಪರಿಸ್ಥಿತಿ ಬರ್ತದೆ ಅದರಲ್ಲಿ. ಇವತ್ತು ಸರ್ಕಾರ ಏನು ಅಂತಂದ್ರೆ ಅವರು ಬೀಸ್ಕೊಂಡು ತಪ್ಸ್ಕೊಳೋದಕ್ಕೆ ಅಧಿಕಾರಿಗಳ ಮೇಲೆ ಗೂಬೆ ಕುಂಡ್ರಿಸೋದು, ಸಸ್ಪೆಂಡ್ ಮಾಡೋದು, ಆ ಸಬ್ಜೆಕ್ಟ್ ಡೈವರ್ಟ್ ಮಾಡೋ ಕೆಲಸ ಮಾಡ್ತಾರೆ.
ಓಕೆ.